ಗಂಗಾವತಿ ಗಂಗಾವತಿಯ ಗ್ರಾಮದೇವತೆ ಶ್ರೀ ದುರ್ಗಾದೇವಿ ಜಾತ್ರೆ ನಿಮಿತ್ತ ಇಂದು ಹಾಲುಗಂಬಕ್ಕೆ ಪೂಜೆ ಮಾಡುವುದರ ಮುಖಾಂತರ ಚಾಲನೆ ನೀಡಲಾಯಿತು. ಈ ಪೂಜೆಯನ್ನ ಗಣೇಶ ವೃತ್ತದಲ್ಲಿ ಪೂಜೆಯನ್ನ ಮಾಡಲಾಯಿತು. ಈ ಪೂಜೆಯಲ್ಲಿ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ಆರ್ ಶ್ರೀನಾಥ್ ಪೂಜೆ ಮುಖಾಂತರ ಚಾಲನೆ ನೀಡಿದರು. ಗಂಗಾವತಿಯ ಗ್ರಾಮ ದೇವತೆ ಶ್ರೀ ದುರ್ಗಾದೇವಿ ಜಾತ್ರೆಯನ್ನ ಸರ್ವ ಜನಾಂಗದವರು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ಹೇಳಿದರು. ಡಿಸೆಂಬರ್ ಹದಿನೆಂಟರಂದು ಪ್ರಾರಂಭವಾಗುವ ಅಮ್ಮನ ಜಾತ್ರೆಯಲ್ಲಿ ಗಂಗಾವತಿ ಸರ್ವ ಜನಾಂಗದವರು ಪಾಲ್ಗೊಂಡು ಅಮ್ಮನ ಜಾತ್ರೆಯನ್ನ ಯಶಸ್ವಿಗೊಳಿಸಿ ಅಮ್ಮನ ಪಾತ್ರಕ್ಕೆ ಕೃಪರಾಗಬೇಕೆಂದು ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿಯವರು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಹಾಗೂ ನಗರ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷರಾದ ಹನುಮಂತಪ್ಪ ನಾಯಕ್, ಹದಿನೆಂಟು ಸಮಾಜದ ಅಧ್ಯಕ್ಷರಾದ ಜೋಗದ ನಾರಾಯಣಪ್ಪ ನಾಯಕ್, ತಾಲೂಕು ನಾಯಕ್ ಸಮಾಜದ ಅಧ್ಯಕ್ಷರಾದ ವಡ್ರಟ್ಟಿ ವೀರಭದ್ರಪ್ಪ ನಾಯಕ್, ಅಮರಜ್ಯೋತಿ ವೆಂಕಟೇಶ್ ಹುಲಿಗಿ, ಯಮನೂರಪ್ಪ, ರಾಜು ಲಿಂಗರಾಜಪ್ಪ, ಟೈಗರ್ ಅಶೋಕಪ್ಪ, ವಾಣಿಜ್ಯೋದ್ಯಮಿ ಕೆ ಕಾಳಪ್ಪ, ರಾಮಣ್ಣ ಮುಚ್ಚಿಗೇರ್, ಸಂತೋಷ್ ವೇದಾರ್, ರಘು ಪವಾರ್, ಅಮರ್ ಜ್ಯೋತಿ, ನರಸಪ್ಪ ಬಲಕುಂದಿ, ವೀರೇಶ್ ಹಾಗೂ ಇನ್ನಿತರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.